ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಆ್ಯಂಡ್ ಈ ಎರಡು ಪ್ರೋಮೋದಲ್ಲಿ ಒಂದು ಕಿಚ್ಚನ ಪಂಚಾಯಿತಿಯ ಒಂದು ಪ್ರೋಮೋ ಅಂತ ಹೇಳ್ಬೋದು. ಅದರಲ್ಲಿ ಸುದೀಪ್ ಸರ್ ಚಾಲೆಂಜ್ ಆಗಿ ಬಂದಾಗ ನಂಬಿಕೆ ತುಂಬ ಮುಖ್ಯ ಅಂತ ಶಿಶಿರ್ ಆ್ಯಂಡ್ ಚೈತ್ರ ಅವ್ರ ಮಧ್ಯೆ ಏನು ನಡೀತಿತ್ತು ಗಲಾಟೆ, ಸೊ ಅದ್ರ ಬಗ್ಗೆನೇ ಮಾತಾಡ್ತಿದ್ದಾರೆ. ಆ್ಯಂಡ್ ಚೈತ್ರ ಅವ್ರು ತೊಗೊಂಡಂಥ ಒಂದು ಡಿಸಿಷನ್ನು ಆ್ಯಂಡ್ ಚೈತ್ರ ಅವರು ಶಿಶಿರ್ ಏನು ಮಧ್ಯೆ ನಡೀತು ಆ ಆ್ಯಕ್ಟಿವಿಟಿ ರೂಮಲ್ಲಿ ಆ ಒಂದು ನಾಮಿನೇಷನ್ ಪ್ರಕ್ರಿಯೆ, ಸೊ ಅದ್ರ ಬಗ್ಗೆನೇ ಚರ್ಚೆ ನಡೀತಿದೆ. ಆ್ಯಂಡ್ ಇಲ್ಲಿ ನೋಡೋದಾದರೆ ನಂಬಿಕೆ ಇಟ್ಟು ಸೋತವರಿದ್ದಾರೆ, ಜೊತೆಗೆ ನಂಬಿಕೆಗೆ ಮೋಸ ಮಾಡಿದವರು ಕೂಡ ಇದ್ದಾರೆ ಅನ್ನೋ ಒಂದು ಪದಗಳನ್ನು ಯೂಸ್ ಮಾಡ್ತಿದ್ದಾರೆ ಸುದೀಪ್ ಸರ್. ಅದರಲ್ಲಿ ಗೊತ್ತಾಗುತ್ತೆ ಯಾವ ಒಂದು ನಂಬಿಕೆ ಇಲ್ಲಿ ಮುರಿದೋಗಿದೆ ಆ್ಯಂಡ್ ಶಿಶಿರ್ ಮತ್ತು ಚೈತ್ರ ಮಧ್ಯೆ ಏನೇನು ನಡೆದಿದೆ, ಸೊ ಅದ್ರ ಬಗ್ಗೆ ಪಂಚಾಯತಿ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಯಾವ ಮಟ್ಟಕ್ಕೆ ಅದರದ್ದು ಇಂಟೆನ್ಸಿಟಿ ಇರುತ್ತೆ ಅಂತ ನೋಡಬೇಕು. ಯಾಕಂತಂದರೆ ಅದನ್ನು ಯಾವ ರೀತಿಯಲ್ಲಿ ತೊಗೊಂಡು ಹೋಗ್ತಾರೆ ಸುದೀಪ್ ಸರ್. ಯಾಕಂತಂದರೆ ಸಿಕ್ಕಾಪಟ್ಟೆ ಗಲಾಟೆ ಅಂತೂ ಆಗಿದೆ, ಎರಡು ಮೂರು ಗಲಾಟೆ ಆಗಿದೆ ಈ ವಾರ ತೊಗೊಳಕ್ಕೆ ಹೋದರೆ. ಒಂದು ಧನರಾಜ್ ಆ್ಯಂಡ್ ಇನ್ನೊಂದು ಯಾರು ನಮ್ಮ ಮೋಕ್ಷಿತ್ ಅವರು. ಆ್ಯಂಡ್ ಈ ಅದರಲ್ಲೂ ಮುಖ್ಯವಾಗಿ ಈ ನಂಬಿಕೆ ಅನ್ನೋ ವಿಚಾರ ಬಂದಾಗ ಖಂಡಿತವಾಗ್ಲೂ ಚೈತ್ರದಿಂದ ಖಂಡಿತವಾಗ್ಲೂ ತಪ್ಪಾಗಿದೆ. ಸೊ ಅದನ್ನು ಅವ್ರು ಯಾವ ರೀತಿಯಲ್ಲಿ ಜಸ್ಟಿಫಿಕೇಷನ್ ಕೊಡ್ತಾರೋ ಗೊತ್ತಿಲ್ಲ. ಸೊ ಅದೇ ಒಂದು ನಿನ್ನೆ ಎಪಿಸೋಡಲ್ಲಿ ಒಂದು ಮಾತು ಹೇಳ್ತಾರೆ ಚೈತ್ರ ಅವರು. ಸೊ ಈ ನಾಮಿನೇಷನಿಂದ ಬಚಾವಾಗಿದ್ದು ನನ್ನ ಕೆಪಾಸಿಟಿ ಅಂತ ಹೇಳ್ಕೊತಾರೆ, ಅದನ್ನು ಹೆಮ್ಮೆಯಿಂದ ಹೇಳ್ಕೊತಿದ್ದಾರೆ ಅವರು. ಆ್ಯಂಡ್ ಶಿಶಿರ್ ಹತ್ರ ಆದ್ರೂ ಆಗಿರ್ಬೋದು, ಮಂಜಣ್ಣ ಹತ್ರ ಆದ್ರೂ ಆಗಿರ್ಬೋದು, ಸುರೇಶ್ ಅಣ್ಣನ ಹತ್ರ ಆದ್ರೂ ಆಗಿರ್ಬೋದು, ಅವರಿಂದ ಯಾವ ರೀತಿಯಲ್ಲಿ ನಾನು ಬಚಾವಾಗ್ತೀನಿ ನಾಮಿನೇಷನಿಂದ, ಯಾವ ರೀತಿಯಲ್ಲಿ ಮಾತಾಡಿ ಗೆಲ್ತೀನಿ, ಅದು ನನ್ನ ಶಕ್ತಿ ಅನ್ನೋ ಒಂದು ಮಟ್ಟಿಗೆ ಹೇಳ್ಕೊತಾರೆ ಅಂತಂದರೆ ಯಾವ ಮಟ್ಟಕ್ಕೆ ಅವ್ರ ಮನಸ್ಥಿತಿ ಇದೆ ಅಂತ. ಆ ಮನುಷ್ಯ ಏನೋ ಒಂದು ನಂಬಿಕೆ ಇಟ್ಟು ಏನೋ ಒಂದು ಕೇಳ್ಕೊಂಡ್ರು ಅಂತ ಅಲ್ಲಿ ಒಪ್ಪಿಸಿ ಆ ಒಂದು ಮಟ್ಟಕ್ಕೆ ತೊಗೊಂಡಿದ್ದಾದಮೇಲೆ ನಾಮಿನೇಟ್ ಮಾಡಿಸ್ ಅವರನ್ನು ಮಾಡಿ ತಾನು ಸೇವ್ ಆಗಿದ್ದಾದಮೇಲೆ ಇಲ್ಲಿ ಬಂದು ಆ ಒಂದು ಬಚಾವಾಗಿದ್ದು ನನ್ನ ಕೆಪಾಸಿಟಿಯಿಂದ ಅಂತಂದರೆ ಎಷ್ಟು ಸರಿ ಇದು? ಅವ್ನು ಅವನು ಏನು ಅವ್ನು ಮಾಡಿದಂಥ ತ್ಯಾಗಕ್ಕೆ ಬೆಲೆನೇ ಇಲ್ವಾ? ಈ ಒಂದು ಮಟ್ಟಕ್ಕೆ ನಿಯತ್ತಿಲ್ವಾ ಗುರು? ನಿಜವಾಗ್ಲೂ ನನಗೆ ಆ ನೋಡಿದ್ರೇ ಬೇಜಾರಾಗಿತ್ತು ನಾನು ನಿನ್ನೆ. ಬಚಾವಾಗಿದ್ದು ನನ್ನ ಕೆಪಾಸಿಟಿ ಅಂತೆ, ಅವ್ನು ಒಳ್ಳೆ ಗುಣ ಏನಿಲ್ವಾ ಆಗಿದ್ರೆ ಅದನ್ನ ಹೆಮ್ಮೆಯಿಂದ ಬೇರೆ ಹೇಳ್ಕೊಳ್ಳೋವಂಥದ್ದು. ಇದ್ರ ಬಗ್ಗೆ ಖಂಡಿತವಾಗ್ಲೂ ಕೆಲವೊಂದು ಚರ್ಚೆ ಅಂತೂ ಆಗುತ್ತೆ. ಸೊ ಯಾವ ಮಟ್ಟಕ್ಕೆ ಆಗುತ್ತೆ ಅನ್ನೋದು ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಆ್ಯಂಡ್ ಇನ್ನೊಂದು ಪ್ರೋಮೋ ನೋಡೋದಾದ್ರೆ ಅಲ್ಲಿ ಚೈತ್ರ ಅವರು ಮತ್ತೆ ಹಾಸ್ಪಿಟಲ್ಗೆ ಹೋಗಿದ್ರಲ್ಲ ನಿನ್ನೆ, ಅಲ್ಲಿ ಎಲ್ಲೋ ಬಾತ್ರೂಮಲ್ಲಿ ಬಿದ್ದು ಪ್ರಜ್ಞೆ ತಪ್ಪಿ ಸೊ ಹಾಸ್ಪಿಟಲ್ಗೆ ಹೋಗಿದ್ರ ಹೋಗಿದ್ರಲ್ಲ, ಸೊ ಅಲ್ಲಿಂದ ವಾಪಸ್ ಬಂದ್ಬಿಟ್ಟು ಇಲ್ಲಿ ಗಾರ್ಡನ್ ಏರಿಯಾದಲ್ಲಿ ಕೂತ್ಕೊಂಡು ಜೈಲ್ ಹತ್ರ ಕೂತ್ಕೊಂಡು ಹೊರಗಡೆ ಏನೇನು ನಡೀತಾ ಇದೆ ಅಲ್ಲಿಂದೆಲ್ಲ ರಿಪೋರ್ಟ್ಗಳನ್ನೆಲ್ಲ ಇಲ್ಲಿ ಬಾಯಿ ಬಿಡ್ತಿದ್ದಾರೆ. ಸೊ ಅಲ್ಲಿ ವೆದರ್ ಹಂಗಿದೆ ಅಂತೆ, ಮೂರು ದಿನದ ಹಂಗಿದೆ ಹಿಂಗಿದೆ ಅಂತೆಲ್ಲ ಹೇಳ್ತಿದ್ರು. ಮಂಜಣ್ಣ ಬೆಲೆ ರೆಕ್ಕೆ ಪುಕ್ಕ ಬಗ್ಗೆ ಏನೇನೋ ಮಾತಾಡ್ತಿದ್ದ, ಸುಮ್ಮನೆ ಏನೋ ರೇಗಿಸ್ತಿದ್ದ ಅಂತ ಅನ್ಸುತ್ತೆ. ಅದೆಲ್ಲ ಓಕೆ, ಬಟ್ ಹೊರಗಡೆ ಯಾರ ಬಗ್ಗೆ ಹೆಂಗಿದೆ ಅನ್ನೋ ಕೆಲವೊಂದು ಮಾತುಗಳನ್ನು ಕೂಡ ಅಲ್ಲಿ ಹಂಚ್ಕೊತಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಅಲ್ಲಿ ಜೈಲಲ್ಲಿರುವಂಥ ಧನರಾಜ್ಗೆ ಏನೋ ಒಂದು ಕೆಲವೊಂದು ಸನ್ನೆ ಮೂಲಕ ಹೇಳ್ತಾಯಿದ್ರು, ಏನು ಇಲ್ಲ ಇನ್ನೂ ಏನೋ ಮಾಡಬೇಕು ಅನ್ನೋ ಒಂದು ಮಟ್ಟಕ್ಕೆ ಏನೋ ಹೇಳ್ತಿದ್ರು ಅಂತ ಅನಿಸುತ್ತೆ. ಅಷ್ಟೊತ್ತಿಗೆ ಅಲ್ಲಿ ಬೇಕು ಅಂತಲೇ ಮೈಕೆಲ್ಲ ಹಿಂಗೆ ಸ ಹಿಂದೆ ಮುಂದೆ ಮಾಡಿಕೊಂಡು ಅದು ವಾಯ್ಸ್ ಬಿಗ್ ಬಾಸ್ ಹತ್ರ ಕೇಳಬಾರ್ದಲ್ಲ, ಅದೆಲ್ಲ ಹೊರಗಡೆ ಇರೋದೆಲ್ಲ ಬಂದ್ಬಿಟ್ಟು ಹೇಳೋ ಹಂಗಿಲ್ಲ ಅಲ್ಲಿ ರೂಲ್ಸ್ ಪ್ರಕಾರ. ಬಟ್ ಇವ್ರಿಗೆ ಹೆಂಗೆ ಗೊತ್ತಾಯಿತು ಅಂತಲೇ ಅರ್ಥ ಆಗಲಿಲ್ಲ ನನಗೆ. ಇವ್ರಿಗೆ ಯಾರು ಹೇಳಿದ್ದು ಹೊರಗಡೆ ಮಾತಾಡ್ತಿದ್ದಕ್ಕೆ? ಅಲ್ಲೆಲ್ಲ ಎಲ್ಲ ಇವ್ರ ಜೊತೆಗೆ ಟಿ ಬಿಗ್ ಬಾಸ್ ಟೀಮೇ ಇರುತ್ತಂತೆ, ಯಾರೂ ಹೊರಗಡೆ ಏನು ವಿಷಯಗಳು ಹೇಳಂಗಿಲ್ಲ. ಅವ್ರಿಗೆ ಹೆಂಗೆ ಗೊತ್ತಾಯಿತು? ಇವಾಗ ಧನರಾಜ್ ದ ಹಿಂಗೆ ಹಿಂಗೆ ಅಂತಾರೆ ಅಂದರೆ ಬಗ್ ಧನರಾಜ್ ಏನು ಇಲ್ಲವೇ ಇಲ್ಲ ಅಲ್ಲಿ, ಇನ್ನೂ ಏನೋ ಮಾಡಬೇಕು ಅನ್ನೋ ಮಟ್ಟಿಗೆ ಹೇಳ್ತಿದ್ದಾರೆ ಅವರು. ಅದು ಪಿಸಿ ಧ್ವನಿಯಲ್ಲಿ ಹೇಳ್ತಾರೆ. ಬಿಗ್ ಬಾಸ್ಗೆ ವಾಯ್ಸಲ್ಲಿ ರೆಕಾರ್ಡ್ ಆಗಬಾರ್ದು ಅಂತ ಹಿಂಗೆ ಮೈಕ್ ಬೇರೆ ಹಿಂಗೆ ಅಲ್ಲಾಡಿಸ್ತಾರೆ ಬೇಕು ಅಂತಾನೆ. ಎಂಥ ಖತರ್ನಾಕ್ ಲೇಡಿ ಇರಬೇಡ, ಅಷ್ಟೊಂದೆಲ್ಲ ಗೊತ್ತಾಗುತ್ತೆ.
ಹಾಂ, ಒಬ್ಬರು ನಂಬಿಕೆ ಇಟ್ಟಿದ್ದಾರೆ ಅಂತಂದರೆ ನಂಬಿಕೆ ಮುರಿಬಾರ್ದು ಅನ್ನೋದು ಗೊತ್ತಾಗಲ್ಲ, ಅದು ಇವ್ರ ಕೆಪಾಸಿಟಿ. ಅದಕ್ಕೆ ಬಿಗ್ ಬಾಸ್ ಅವ್ರು ಕ್ಲಿಯರಾಗಿ ಹೇಳಿದ್ರು, ಚೈತ್ರ ಅವರೇ ನೀವು ಪಿಸು ಧ್ವನಿಯಲ್ಲಿ ಮಾತನಾಡುತ್ತಿದ್ದೀರಾ ಅಂತ. ಇಲ್ಲ ಬಿಗ್ ಬಾಸ್, ನಾನು ಮಾತಾಡ್ತಾ ಇಲ್ಲ, ಸಾರಿ ಬಿಗ್ ಬಾಸ್ ಅಂತೆ. ಮಾತಾಡಿ ಅಂದ್ರೆ ಸಾರಿ ಏನಕ್ಕೆ ಕೇಳಬೇಕು? ಇಂಥ ನವರಂಗೆ ಆಟ ಆಡೋರನ್ನ ನಿಜ ಹೆಂಗೆ ಗುರು ನಂಬೋದು? ನಾಮಿನೇಷನ್ ಮಾತು ಆ ಒಂದು ಆ್ಯಕ್ಟಿವಿಟಿ ರೂಮಲ್ಲಿ ಮಾತ್ರ ಹತ್ಕೊಂಡು ನನ್ನ ಫ್ಯಾಮ್ಲಿ ಇದೆ, ನಾನು ಪ್ರೂವ್ ಮಾಡ್ಕೊಬೇಕು ಹಾಗೆ ಹೀಗೆ ಅಂತೆಲ್ಲ ಹೇಳ್ಬಿಟ್ಟು ಹೊರಗಡೆ ಬಂದಾದಮೇಲೆ ಅದು ನನ್ನ ಕೆಪಾಸಿಟಿ ಅನ್ನೋದು ಅವ್ನ ಶಿಶಿರ್ ಏನಾದರೂ ಕೇಳಿಸ್ಕೊಂಡ್ಬಿಟ್ರೆ ಮುಗೀತು, ಇನ್ನೂ ರೊಚ್ಚಿಗೆದ್ದು ಬಿಡ್ತಾನೆ ಅಷ್ಟೇ. ಅದು ಅವನಿಗಿನ್ನೂ ಗೊತ್ತಿಲ್ಲ, ಇದು ನಿನ್ನೆ ಎಪಿಸೋಡಲ್ಲಿ ಆಗಿರುವಂಥದ್ದು. ಇದು ನಿನ್ನೆ ಕಳಪೆ ಅಂತ ಎಲ್ಲರೂ ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹಾಸ್ಪಿಟಲ್ಗೆ ಜೈ. ಎಪಿಸೋಡ್ ರಿವ್ಯೂವಲ್ಲಿ ಸಿಕ್ಕಾಪಟ್ಟೆ ಮಾತಾಡಿದ್ದೀನಿ, ಅದನ್ನು ಹೋಗಬೇಕು ಅಂತಂದರೆ ಎಪಿಸೋಡ್ ರಿವ್ಯೂವಲ್ಲಿ ನೋಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ವಿಡಿಯೋ ಇಷ್ಟ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.